ಇಂದು ನಮ್ಮ ದೇಶ ತುಂಬ ಒಂದು ಸಂದಿಗ್ಧ ಸ್ಥಿತಿಯಲ್ಲಿದೆ. ನಮ್ಮ ಸಂವಿಧಾನವನ್ನು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ರಾಷ್ಟ್ರದ ಸರ್ವಶ್ರೇಷ್ಠ ಧರ್ಮಗ್ರಂಥ ಅಂದರು. ಅಂಥ ಧರ್ಮಗ್ರಂಥದ ನಿಯಮಗಳನ್ನು ಗಾಳಿಗೆ ತೂರ್ತಾ ಇದ್ದಾರೆ. ಅದು ನಮಗೆ ತುಂಬ ದುಃಖ ಆಗಿದೆ. ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅನುಗುಣವಾಗಿ ನಮ್ಮ ದಿಶಾ ರವಿಯವರು ಬೆಂಗಳೂರಿನಲ್ಲಿ ಮಾತನಾಡಿದ್ರು. ಮಾಡಿದ ಅಪರಾಧ ಏನು ಅಂತ ಇವತ್ತಿನವರೆಗೂ ಅವರನ್ನು ಬಂಧಿಸಿರ್ತಕ್ಕಂಥ ಪೊಲೀಸ್ ಇಲಾಖೆಯವರಾಗಲಿ ಸರ್ಕಾರದವರಾಗಲಿ ಹೇಳಿಲ್ಲ. ದಿಶಾ ರವಿಯರ ಪರವಾಗಿ ಇಡೀ ರಾಷ್ಟ್ರ ಒಕ್ಕೊರಲಿನಿಂದ ಅವರ ಪರವಾಗಿ ಮಾತನಾಡಿದೆ. ಅವರೇನು ತಪ್ಪು ಮಾಡಿಲ್ಲ, ಅವ್ರನ್ನ ಬಿಡಿ ಎಂದಿದೆ. ಇದರ ಜೊತೆಗೆ ಹೊರ ರಾಷ್ಟ್ರಗಳು, ಅಂತಾರಾಷ್ಟ್ರೀಯ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸಂಘಟನೆಗಳು.